ವೀಕ್ಷಕರಾಗಿದ್ದು ಬಂದಿದ್ದೀವಿ ಸೊ ಆಕಾಂಕ್ಷಿಗಳ ಹೆಸರನ್ನು ಕಳಿಸ್ಬೇಕಾಗಿದೆ ಈಗಾಗಲೇ ಮಾಡಬೇಕಾಗಿತ್ತು ಡಿಲೇ ಆಗಿದೆ ಸೊ ಮೂವತ್ತು ತಾರೀಕೊ ಒಳಗೆ ಲಿಸ್ಟ್ ಕೊಡಬೇಕಾಗಿದೆ ಸೊ ಯಾರು ಆಕಾಂಕ್ಷಿಗಳದಾರ ಲಿಸ್ಟ್ ತೊಗೋತೀವಿ ಮತ್ತು ಅವ್ರ ಅಭಿಪ್ರಾಯ ಕೂಡ ಪಡಿತೆ ಪಡೀಲಿಕ್ಕೆ ಬಂದಿದ್ದೀವಿ ನೋಡೋಣ ಏನು ಚರ್ಚೆ ಆಗ್ತೈತಿ ಗೊತ್ತಿಲ್ಲ ಇನ್ನು ಇನ್ನೊಂದ್ಮೇಲೆ ನಮ್ಗೆ ಗೊತ್ತು ಅರ್ಜಿ ಕೊಟ್ಟ ಮೇಲೆ ಆಕಾಂಕ್ಷಿಗಳು ಯಾರು ಗೊತ್ತಾಗ್ತದೆ ಸುಖಾತ್ ನೋಡೋಣ ಸಾಯಂಕಾಲವರೆಗೆ ಗೊತ್ತಾಗುತ್ತೆ ಸ್ಥಳೀಯ ಇಲ್ಲ ಅದು ಹೆಂಗೆ ನಾವು ಹೇಳಿ ಅರ್ಜಿ ಕೊಟ್ಟ ಮೇಲೆ ಮುಂದೆ ಸ್ಕ್ರೂಟ್ನಿ ಆಗೋದು ಅವ್ರ ಬಗ್ಗೆ ಸರ್ವೆ ಆಗಬೇಕು ಸೊ ಇನ್ನೂ ಭಾಳಷ್ಟು ಪ್ರೊಸೀಜರ್ ಇದೆ ಎಲ್ಲ ಮಾಡ್ತೀವಿ ಆದರೆ ಟೈಮ್ ಬೇಕಷ್ಟೇ ಸರ್ ಡಿ ಸಿ ಎಮ್ ಇದಕ್ಕೆ ಹೇಳಿ ಏನಾದ್ರು ಏನಾದ್ರು ಡಿ ಸಿ ಎಮ್ ಇಲ್ಲೇ ಇಲ್ಲ ಅದು ಯಾವ್ದಂತ ಪ್ರಪೋಸಲ್ ಸದ್ಯಕ್ಕಂತ ಇಲ್ಲ ಬಂದಾಗ ಬಗ್ಗೆ ಚರ್ಚೆ ಮಾಡೋಣ ಸದ್ಯಕ್ಕಂತ ಇಲ್ಲ ಇಲ್ಲ ಹಿಂದೂ ರೆಬಲ್ ಇಲ್ಲ ಈಗುದು ರೆಬಲ್ ಇಲ್ಲ ಇಲ್ಲ ಪ್ರಶ್ನೆ ಇಲ್ಲ ಸೊ ಈಗ ನಾವು ಮಂತ್ರಿಯಾಗಿ ಕೆಲಸ ಮಾಡ್ತಾ ಇದ್ವಿ ರೆಬಲ್ ಪ್ರಶ್ನೆ ಇಲ್ಲ ಹೇಳಿ ಮತ್ತೇನು ಬೇರೆ ಸಾಯಂಕಾಲ ಬೇಕಾದ್ರೆ ನಿಮ್ಗೆ ಎಷ್ಟು ಜನ ಅರ್ಜಿ ಕೊಟ್ಟಂತ ಬೇಕಾರೆ ಸಾಯಂಕಾಲ ನಮ್ಮ ಆಪ್ಸಿಂದ ನಿಮ್ಗೆ ಕಮ್ಯುನಿಕೇಟ್ ಮಾಡಿಸ್ತೀವಿ ಹಂಗೆ ಹೇಳೋದು ಐದು ವರ್ಷವರೆಗೆ ಹಾಗೆ ಇರೋದ್ ಐದು ವರ್ಷವರೆಗೆ ಬೀಳ್ತೈತೆ ಹೇಳತೈತೆ ಬೆಳತೈತೆ ಇದ್ದೇ ಇರೋದು ಅದರಲ್ಲಿ ಪ್ರಶ್ನೆ ಇಲ್ಲ ಐದು ವರ್ಷ ನಮ್ಮ ಸರ್ಕಾರ ಇದ್ದೇ ಇರ್ತದೆ ಮಾಡ್ಲೇಬೇಕಲ್ಲ ಯಾಕಂದ್ರೆ ಮಾಡ್ಲೇಬೇಕು ಯಾಕಂದ್ರೆ ಎರಡು ಶಕ್ತಿ ಒಂದಾದಾಗ ಅದ್ರ ಬಗ್ಗೆ ಪರಿಣಾಮ ಬಳಕೆ ಚರ್ಚೆ ಮಾಡೋದ ಅವಶ್ಯಕತೆ ಇದೆ ಮಾಡೋ ಪ್ರಯತ್ನ ಮಾಡ್ತೀವಿ ನೋಡಿ ಸರ್ಕಾರದಲ್ಲಿ ನೋಡಿ ಸರಿಯಾದ ಸಮಯದಲ್ಲಿ ಸರಿಯಾದ ನಿರ್ಧಾರ ತೆಗೆದುಕೊಳ್ತಾರೆ ಸೊ ಸರ್ಕಾರಕ್ಕೆ ಒಳ್ಳೆ ಕೆಲಸ ಮಾಡಲಿಕ್ಕೆ ಕಾನೂನಲ್ಲಿ ಅವಕಾಶ ಇದೆ ನೋಡೋಣ ಒಳ್ಳೇದು ಅಂತ ನಾವು ಭಾವಿಸ್ತೀವಿ ಕಾದ್ ನೋಡೋಣ ಈಗ ತಕ್ಷಣ ಹೇಳುವಂಥ ಅವಶ್ಯಕತೆ ಇಲ್ಲ ಬರಲಿ ಅದು ವಿಚಾರ ಬಂದಾಗ ಹೇಳ್ತೀವಿ ನೋಡಿ ಹಿಂದೆ ಭಾಳಷ್ಟು ನಾವು ಬದಲಾವಣೆ ಮಾಡ್ತೇವೆ ಅಂತ ಹೇಳಿದೀವಿ ಹೊಸ ಶಿಕ್ಷಣ ನೀತಿ ಹಾಂ ಬೇರೆ ಬೇರೆ ಗೋಹತ್ಯೆ ನಿಷೇಧ ಬೇರೆ ಬೇರೆ ಭಾಳಷ್ಟು ವಿಷಯಗಳ ಅದರಲ್ಲಿ ಇತ್ತು ಸೊ ನಾವು ಬಂದ ಮೇಲೆ ಮಾಡ್ತಂತ ಹೇಳಿದ್ದೀವಿ ಸೊ ನೋಡೋಣ ಕಾನೂನ ಅಭಿಪ್ರಾಯ ಪಡೆದು ಅದು ಮಾಡಬೇಕಾಗ್ತೈತೆ ಕಾನೂನು ಇಲಾಖೆ ಅಭಿಪ್ರಾಯ ಪಡೆದು ಮಾಡುವಂಥ ಪ್ರಯತ್ನ ಮಾಡ್ತೀವಿ ಎಲ್ಲ ಇದೆ ಭಾಳಷ್ಟು ವಿಚಾರಗಳಿದೆ ಭಾಳಷ್ಟು ವಿಚಾರಗಳಿದೆ ಕಾನೂನು ಅಭಿಪ್ರಾಯ ಪಡಿಬೇಕಾಗ್ತೈತೆ ಕಾನೂನಲ್ಲಿ ಯಾವ ರೀತಿ ಅವ್ರ ಹಿಂದೆ ಏನು ಮಾಡಿದ್ದಾರೆ ಅದನ್ನ ಬದಲಾವಣೆ ಮಾಡಲಿಕ್ಕೆ ಏನು ಅವಕಾಶಗಳಿದೆ ಕಾನೂನು ಚರ್ಚೆ ಮಾಡಿ ಮಾಡ್ತೀವಿ